ಎಲ್ಲರಿಗೂ ನಮಸ್ಕಾರಗಳು. DVG ಅವರ ಮಂಕುತಿಮ್ಮನ ಕಗ್ಗ 935. ಮೆಣಸು, ಹಿಪ್ಪಲಿ, ಶುಂಠಿ, ಜೀರಿಗೆಗಳೆಲ್ಲ ಸರಿ ಅನ್ನುವ ಒಪ್ಪುದೊಂದೊಂದು ರೋಗಕ್ಕೊಂದೊಂದು. ನಿನಗ ಮಂತೆಯೇ ನೂರು ನೀತಿ ಸೂತ್ರಗಳಿರಲು ಅನುವನರಿವುದೇ ಜಾಣು ಮಂಕುತಿಮ್ಮ ಅಂತ ಹೇಳ್ತಾರೆ. ನೋಡಿ, ಇದರಲ್ಲಿ ಮೆಣಸು, ಹಿಪ್ಪಲಿ, ಶುಂಠಿ, ಜೀರಿಗೆ ಎಲ್ಲ ಕೂಡ ನಮಗೆ ಒಂದೊಂದು ರೋಗಕ್ಕೂ ಒಂದೊಂದು ರಾಮಬಾಣ ಅಂತ ಅಂತಾರೆ. ಅದು ಈಗ ನಮಗೆ ಮಸಾಲೆ ಪದಾರ್ಥ ಯಾವುದೇ ಒಂದು ಪದಾರ್ಥಕ್ಕಾದರೂ ಈ ಐಟಮ್ಗಳೆಲ್ಲ ನಮಗೆ ಬೇಕೇ ಬೇಕಾಗುತ್ತೆ. ಅಡುಗೆ ಮನೇಲಂತೂ ಆಹಾರ ಪದಾರ್ಥಗಳಲ್ಲಿ ನಾವು ಇದನ್ನೆಲ್ಲ ಬಳಸೇ ಬಳಸ್ತೀವಿ. ಆದರೆ ಒಂದೊಂದರ ಗುಣ ಬೇರೆ ಬೇರೆ ಇರುತ್ತೆ. ಈಗ ಮೆಣಸು ತೊಗೊಂಡ್ರೆ ಅದನ್ನು ನಮಗೆ ಜ್ವರ ಬಂದಾಗ ಅದ್ರ ಕಷಾಯ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾರೆ. ಹಿಪ್ಪಲಿ ಕೆಮ್ಮಿಗೆ ಅಂತಾರೆ, ಶುಂಠಿ ತಲೆನೋವು, ಜೀರ್ಣಶಕ್ತಿಗೆ ಅದು ಬೇಕು ಅಂತಾರೆ. ಜೀರಿಗೆ ಕೂಡ ಅಷ್ಟೇ, ಜೀರಿಗೆನೂ ನಮಗೆ ಅಜೀರ್ಣ ಆದಾಗ ಜೀರ್ಣ ಆಗೋದಕ್ಕೆ ಅದನ್ನು ಬಿಸಿನೀರಲ್ಲಿ ಹಾಕೋದು ಕುದಿಸ್ಕೊಂಡು ಕುಡಿದ್ರೆ ಅಜೀರ್ಣ ಹೊರಟೋಗುತ್ತೆ, ನಮಗೆ ಡೈಜೆಷನ್ ಆಗುತ್ತೆ ಅಂತ ಕೂಡ ನಾವು ಅಂದ್ಕೊತೀವಿ. ಅದೇ ಥರ ಮಾಡಿಕೊಂಡು ಮಾಡ್ಕೊತೀವಿ. ಹಲವಾರು ಜನರು ಅದನ್ನಂತೂ ಅನುಸರಿಸೇ ಅನುಸರಿಸ್ತಾರೆ. ಈ ಜೀರಿಗೆ ಒಂದು ಫ್ಲೇವರಿಗೆ ಕೂಡ ಹಾಕ್ತಾರೆ. ಇದಿಲ್ದಲೇ ಆಹಾರ ಪದಾರ್ಥಗಳು ತಯಾರಾಗೋಕ್ಕಿಲ್ಲ. ಆದರೆ ಒಂದೊಂದು ಪದಾರ್ಥದಲ್ಲೂ ಕೂಡ ಒಂದೊಂದು ರೋಗಕ್ಕೆ ಮದ್ದು ಕೂಡ ಅದರಿಂದ ನಾವು ಮಾಡ್ಕೋಬೋದು. ಆದರೆ 100 ನೀತಿ ಸೂತ್ರಗಳು ಇದ್ದರೂ ಸಹ ನಿನ್ನ ಅಭಿರುಚಿಗೆ ಒಪ್ಪುವುದನ್ನು ಮಾತ್ರ ಆರಿಸಿಕೊಂಡು ಅದರಂತೆ ನಡೆದುಕೊಳ್ಳೋದೇ ಜಾಣತನ ಅಂತಾರೆ. ಹೌದು, ನಾವೆಲ್ಲ ಮಿಕ್ಸ್ ಮಾಡಿ ತಗೊಳಕ್ಕಾಗೋದಿಲ್ಲ. ಅದಕ್ಕೆ ಯಾವುದ್ರಲ್ಲಿ ಯಾವ ಗುಣ ಇದೆಯೋ ಅದನ್ನು ನಾವು ಆರಿಸ್ಕೊಂಡು ಅದು ನಾವು ತಗೋಬೋದಾ ಬೇಡವಾ ಅಂತ ಯೋಚನೆ ಮಾಡಿಕೊಂಡು ಅದನ್ನು ನಾವು ಬಳಸ್ಕೊಂಡ್ರೆ ನಮ್ಮ ಜೀವನ ಕೂಡ ಆರೋಗ್ಯವಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಈ ಪದಾರ್ಥಗಳು ನಮಗೆ ಬೇಕಾದಕ್ಕೆ ಮಾತ್ರ ಬಳಸ್ಕೋಬೇಕು. ಯಾವ್ದು ರೋಗಕ್ಕೂ ಯಾವುದನ್ನು ಬಳಸಬೇಕು ಅನ್ನುವ ನಮ್ಮ ಜ್ಞಾನನೂ ಇರಬೇಕು. ಅದರಂತೆ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರ ಹಾಕಬಾರ್ದು ಅಂತ ಹೇಳ್ತಾರಲ್ವ, ಹಾಗೆ ನಾವು ಎಲ್ಲವನ್ನು ಕೂಡ ನಮ್ಮ ಜೀವನದಲ್ಲಿ ಬರೋ ಎಲ್ಲವನ್ನು ಕೂಡ ನಾವು ಜಾಣತನದಿಂದ ನಿಭಾಯಿಸಬೇಕು ಅಂತ ಈ ಪದ್ಯದಲ್ಲಿ ಟಿ.ವಿ. ಗುಂಡಪ್ಪನವರು ಹೇಳ್ತಾರೆ. ಅವಕಾಶಕ್ಕಾಗಿ ಧನ್ಯವಾದಗಳು.